ನಟ್ಟ ನಡಬರಕ ಕಟ್ಟ.
ಪ್ರೀತಿಯ ಪಲ್ಲಕ್ಕಿ ಮಾಡಿದ್ದ ಮರೆತ.
ಅಪ್ಪಾಜಿ, ನೀ ಇಂಥವ್ ನೋಡಿದ್ರೆ ಎಲ್ಲಿ ಕೇಳ್ತಪ್ಪ ಈಗ?
Serious girl life.
This is a roti, this is a chicken.
ಬಾರಿಯಪ್ಪ ಜೋರೈತಿ.
Chicken ಈಗ ಚಿಕನ್ ಇಂದ ಈ ನಾಯಿಗೆ ಒಂದ್ ಅರ್ಧ ಹಾಕ್ಬೇಕು ಅದ್ರಾಗ.
ಅಣ್ಣ, ನಿನ್ ತೆಗಿಯೋ ಮಾರ್ರೆ, ಆ ಥರ ಎಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ.
ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನಮ್ಗೆ ಇಂಟ್ರೆಸ್ಟ್ ಐತಿ.
ಸಾಂಗ್ ಹತ್ರಿ.
ಅಲ್ಲ, ಪಾಪ ನಮ್ಮ ಎಲ್ಲ.
ಎಲ್ಲಪ್ಪ, ನಂದು ಎಷ್ಟ live ಬರೋಲ್ದು?
This is Sagar.
Insta live ಬರೋಲ್ದು ಯಾಕ?
ನಂದು ಬರಲ್ಲ, ನಂದು ಯೂಟ್ಯೂಬ್ ಲೈವ್ ಅಪ್ಪ ಇದ. This is a ಒಲಿ, ಒಲಿಗೆ ಬೆಂಕಿ ಬೆಂಕಿ ಹಚ್ಚಾಕತ್ತಾನ. This is a doctor Vishwanath ಇವ.
ಯಾಕ್ರಿ?
ಹಚ್ಚ ಹಚ್ಚ ಬೆಂಕಿ ಹಚ್ಚಕ ನಿಂತ ಅಂದ್ರೆ ಬೆಂಕಿ ಹಚ್ಚಬೇಕು.
ಬಿಡು ಅಣ್ಣ, ನೀನ್ ಯಾವ ಮಾರ ಎಲ್ಲ
ಏ, ಹಿಂಗ್ ಇಡ್ಬಾರ್ದು, ಅವನ್ನೆಲ್ಲ ಮುಚ್ಚಿಡ್ಬೇಕು ಅವನ. ಮುಚ್ಚಿ ಹಿಂಗ್ ಮುಚ್ಚಿಡ್ಬೇಕು.
ಅದೇ.
ನೋಡ್ರಿ, ಇದು ನಾಯಿ ಐತಿ ಇದು. ಇವೆಲ್ಲ ಶೆಡ್ ಇದು, ಶೆಡ್ಡಿಗೆ ಬಂದಿ ಇವತ್ತು ಪಾರ್ಟಿ ಮಾಡ್ಕೊಳಕ. ಆರಾಮ್ ಐತಿ ನೋಡ್ರಿ ಜೀವನ. ಜೀವನ ಏನು ಸೆಂಟ್ರದಾಗ ಇಲ್ಲ. ಇಲ್ಲ ಇಲ್ಲ, ನಮ್ ಡಾಕ್ಟರ್ ನೋಡ್ರಿ ಇವ.
ಆಗಲಿಲ್ಲ ಮನದಾನ ಬೆಳ್ಳಕ್ಕಿ ಮನದಾಗ
ಬದಾಮಿ ಕಾರೋಟಿ ಮಠದಾಗ ಇರ್ತಾನ ನೋಡ್ರಿ ನಮ್ ಡಾಕ್ಟರ್ ಇವ.
ಬಿಡು ಬಿಡು.
ಹತ್ತಿತ್ತ ಮದುವೆಯ ಎಳ್ಳಕ್ಕಿ, ಸಂತಿ ಮಾಡಿರಂಗ ಚಿಂತೆ ಹತ್ತಿತ್ತ ಮದುವೆಯ ಎಳ್ಳಕ್ಕಿ. ಮದುವೆಯಾಗ ನನ್ನ ಮಾರಿಯ ನೋಡಿ ನೋಡಿ ಆ ಕಡೆ ಹೊಳ್ಳಕ್ಕಿ, ತಿನಿಸಿ ಹೊಂಟೆಲ್ಲ ಕಳ್ಳಕ್ಕಿ.
ಸಾಗರ, ಹಾಯ್ ಮಾಡ.
Hi guys.
Shashikumar Hiremani, hi bro. ನಾವು ಇವತ್ತು ಚಿಕನ್ ಪಾರ್ಟಿ ಮಾಡಾಕ್ತಿವಿ ಬ್ರೋ. ಬನ್ನಿ, ಊಟ ಮಾಡ್ಕೊಂಡು ಹೋಗಿ ಅಂತ ಬನ್ನಿ. ಶಶಿಕುಮಾರ ಹಿರೇಮನಿ ಅವರೇ, ಹಾಯ್. ಊಟ ಆಯ್ತಾನ? ಇಲ್ಲಣ್ಣ, ಇವಾಗ ಒಲೆ ಹಚ್ಚಾಕ್ತಿತ್ತು. ಇವತ್ತು ಚಿಕನ್ ಮಾಡ್ತೀವಣ್ಣ, ನಮ್ಮ ಎಲ್ಲ ಸೇರಿ ಪಾರ್ಟಿ ಮಾಡಾಯ್ತೀವಣ್ಣ ಅದಕ್ಕೆ. ಸೂಪರ್ ಅಣ್ಣ, thanks ಅಣ್ಣ. ಶಶಿಕುಮಾರ್ ಹಿರೇಮನಿ ಅಣ್ಣ, thanks ಅಣ್ಣ. ನಮ್ಮ ಅಜ್ಜಾರ್ ನೋಡ್ರಿ ಇವ್ರು.
ಬಿಡು ಮಾರ್ರೆ.
ಕಣ್ಣಂತಂದ್ರ ಬಾ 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 ಬಾ.
ಬಾ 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 ಬಾ. ನಮ್ಮ ಶಿವ ನೋಡ್ರಿ ವಾ.
ಕಣ್ಣು
ಎಲ್ಲರೂ ನಮ್ಮ ಆರಾಮನ್ನ ಆರಾಮದಿನ ಆರಾಮದಿಲ್ಲ ನೀವು. ನಮ್ಮ ಹುಡ್ರು ಎಲ್ಲವಕ್ಕೂ ಒಂದೊಂದು ಹೆಲ್ಪ್ ಮಾಡ್ತಾರೆ, ನಾವು ಹೆಲ್ಪ್ ಮಾಡ್ತೀವಿ. ನಾವು ಒಂದು ಇದನ್ನ ಹಾಕೊಂಡ್ರಿ, ಸೆದೆ ಹಾಕೊಂಡ್ರಿ ಒಲಿಗೆ ಸೆದೆ ಹಾಕಿದ್ ನೋಡ್ರಿ. ಈಗ ಈಗ ಒಲೆ ಹಚ್ಚೋದೈತಿ. ಬಾಳ್ ಚಿಕ್ಕ ನಿಮ್ಗೆಲ್ಲ ತೋರಿಸ್ಕೊಂಡೈತಿ. HM ಅಣ್ಣ, thanks ಅಣ್ಣ. ಒಲೆ ಹಚ್ಚೋದೈತಿ. ಉತ್ತರ ಕರ್ನಾಟಕ ಭಾಷೆ ಮಾತಾಡಿ ಹೇಳ್ರಿ ವಾಸು. ವಾಸು, ನಾವು ಪಕ್ಕ ಉತ್ತರ ಕರ್ನಾಟಕ. ನಾವು ಗೊತ್ತಲ್ಲ, ಗದಗ ಮಂದಿ ನಾವು. ನೋಡಿ, ಇವಾಗ ಉರಿ ಹಚ್ತೀವಿ ನೋಡಿ. ಇವಾಗ ಉರಿ ಹಚ್ಚಿ ಬಿಡೋದೈತಿ, ಚಿಕನ್ ಪಾರ್ಟಿ ಮಾಡೋದೈತಿ.
ಏ ಎಸ ಮಿಕ್ಕಿದಂಗ.
ಹಾ, ಹಚ್ರಿ ಹಚ್ರಿ, ಬೆಂಕಿ ಹಚ್ಚಕ ಹಚ್ಚ್ರಿ, ಬೆಂಕಿ ಹತ್ತೀವಿ ನೋಡಿ.
ಯಾರು?
ಈಗ 11 ಮಂದಿ ಅದಾರಪ್ಪ ಯೂಟ್ಯೂಬ್ನಾಗೆಲ್ಲ ಇದ್ದೀವಿ. ನಮ್ಮ ದೋಸ್ತ್ ನೋಡ್ರಿ ಇವ, ನಮ್ಮ ದೋಸ್ತ್ ಇವ. ನಮ್ಮ ದೋಸ್ತ್ ಇವ.
Hi bros.
12 ಮಂದಿ ಬಂದಾರ ಈಗ. ವಾಸು, ಹಾ, ಓ ನೋಡ್ರಿ, ಇದು ಬೆಂಕಿ ಅಂತಾರ ಇದ ನೋಡ್ರಿ. This is ನಮ್ಮ ದೋಸ್ತ. ಇವನು ಬದಾಮಿ ಕಾರೋಡಿ ಮಟ್ಟ ಹಾಸ್ಪಿಟಲ್ನಾಗ ವರ್ಕ್ ಮಾಡ್ತಾನ ನೋಡ್ರಿ ಇವ. Okay bro, bro, okay bro. ಊಟ ಬ್ರೋ, ಊಟ ಆಯ್ತಾ? ಎಲ್ಲರಿಗೂ ಕೇಳ್ತಾ ಇದೀನಿ, ಊಟ ಆಯ್ತಾ? ಇವರು ನಮ್ಗೆ ಇನ್ಸ್ಪಿರೆನ್ಸ್ ನೋಡ್ರಿ ಇವರೆಲ್ಲ. ವರ್ಕ್ ಬೆಂಕಿ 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 ನೋಡ್ರಿ ಇದು ಬೆಂಕಿ. ನಾವು ಪಕ್ಕ ಉತ್ತರ ಕರ್ನಾಟಕ ಮಂದಿ ನಾವು. ಉರಿ ಹಚ್ಚಿ ಬಿಡೋದೈತಿ, ಚಿಕನ್ ಪಾರ್ಟಿ ಮಾಡೋದೈತಿ, ಹೊಲ್ದಾಗ ಬಂದು ಊಟ ಮಾಡಿ ಹೋಗೋದೈತಿ. ನಾವು ಸಿಟಿನರಲ್ಲ, ನಾವು ಹಳ್ಳಿನಾರ ಇದ್ದೀವಿ ನಾವು. ಏನಿದ್ರು ಇಂಥ ಶೆಡ್ನ್ಯಾಗ ಬರೋದೈತಿ, ಶೆಡ್ನ್ಯಾಗ ಶೆಡ್ಡಿಗೆ ಬಾ ಅನ್ನೋದೈತಿ, ಊಟ ಊಟ ಮಾಡಿಸೋದೈತಿ, ಕಳ್ಸೋದೈತಿ.
ಶಡ್ನೆ ಬರೋದೈತಿ, ಮಾಡೋದೈತಿ.
ನಾವು ಊಟಕ್ಕೆ ಕರಿತೀವಿ ನಾವು ಶೆಡ್ಡಿಗೆ, ಮತ್ತೆ ಬೇರೆದಕ್ಕೆ ಕರೆಯಂಗಿಲ್ಲ ನಾವು. ಎಲ್ಲಾರು ನಕ್ ಬಿಡ್ರಿ. ನಾನೇ ನಿಮ್ಮ ಪ್ರೀತಿಯ SRS Sarakara yallu. ನೋಡ್ರಿ ಇಲ್ಲ ಚಿಕನ್ ಹೆಚ್ಚಾತ ನೋಡು ಹುಡುಗ. ಇದ ನೋಡ್ರಿ ಪಾರ್ಟಿ ಅಂದ್ರೆ ಎಲ್ಲಾರು ಒಂದೊಂದು ಮಾಡೋದ ಪಾರ್ಟಿ. ಗುಲ್ಬರ್ಗ ನಮ್ದು. ಹಾ, ಓಕೆ ರೀ, ಓಕೆ ಓಕೆ. ಗುಲ್ಬರ್ಗದಿಂದ ಜಾಯ್ನ್ ಆಗಿದ್ದಕ್ಕ ಧನ್ಯವಾದಗಳು ರೀ. ಇಲ್ಲಿ ನೋಡ್ರಿ, ನಮ್ಮ ಬ್ರದರ್ಸ್ ಚಿಕನ್ ಎಸ್ತಾರ ಅವ್ರೆ ಎಲ್ಲಾ ಪಾಪ ಮಾಡಾತವು. ಯಾಕಂದ್ರೆ ನಾವು ಆರಾಮಿರ್ಲಿ ಅಂತ ಮಾಡ್ತಾವ ಎಲ್ಲ. ನಮ್ಮನ್ನ ಆರಾಮ್ ಕುಂದ್ರಸ್ಯಾರ ನೋಡ್ರಿ. ನಾವು ಸ್ವಲ್ಪ ದೊಡ್ಡ ಇದೀವಲ್ಲ, ಹಾಡ ಹಚ್ಚಿದ್ರು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಹಾಡ ಹಚ್ಚೇ ಬಿಟ್ರು ನೋಡು. ಜನಪದ ತಿಂಡಿ ಮೇಲೆ ತಿಂಡಿ, ನೀವೇನ್ ಕಂಡಿ.
ಬಿಡ್ರು.
Thank you Vasu. ತಿಂಡಿ ಮೇಲೆ ತಿಂಡಿ, ನೀವೇನ್ ಕಂಡ್ರಿ. ಡೈಲಾಗ್ ಡೈಲಾಗ್ ಹೊಡಿಬೇಕು ನೋಡ್ರಿ, ಹಿಂಗ ಡೈಲಾಗ್ ಹೊಡಿಬೇಕು.
ಇಲ್ಲ ಗಂಡನ ಮಂಚ.
ಇಲ್ಲೈತ್ ನೋಡ್ರಿ, ನಾವು ಇಂಥವು ಬಾಕ್ಸ್ ತಗೊಂಬಂದು ಪಾರ್ಟಿ ಮಾಡ್ಬಿಡ್ತೀವಿ ನೋಡಿ. ಇಂಥ ಇಲ್ಲೈತೆ ನೋಡಿ ಬಾಕ್ಸ್, ಇಲ್ಲೈತ್ ನೋಡ್ರಿ, ಮಿನಿ ಬಾಕ್ಸ್ ಅಂತಾರಲ್ಲ.
खुद को खुद से मिलाओ। इस दिवाली तुम जगमगाओ।
ಉಳ್ಳಾಗಡ್ಡಿ, ಏ ಉಳ್ಳಾಗಡ್ಡಿ ತಂದಿನು, ಉಳ್ಳಾಗಡ್ಡಿ ನಿಂಬೆನ ಎಲ್ಲ ತಂದೀನಿ.
ಏನಾಗ
ಎಣ್ಣೆ ಎಣ್ಣೆ ಇಲ್ರಿ, ಎಣ್ಣೆ ಹೊಡ್ಯಂಗಿಲ್ಲ ಅವ.
ಯಾಕೆ ಯಾರ?
ಇದು ಒಬ್ಬ ಹಸು ಹಸು ಚಿಕನ್ ಚಿಕನ್, ಅರೆ ಅರೆ ಚಿಕನ್ ಚಿಕನ್.
ಮುಚ್ಚ
ಓ
ಇದ್ರ ಅಲ್ಲ ಕಸ ಚಮಚ ಆಡ್ಕೊಂಡ್ ಬಿಡಕ.
ತರ್ತೀನಿ, ಎಲ್ಲ ತರ್ತೀನಿ ನೋಡ್ರಿ. ಇವಾಗ ಚಮಚ ತಗೊಂಡ್ ಹೋಗ್ಬೇಕು ಈಗ. ಯಾಕೆ ವಾಸು ಯಾಕೆ ಏನ್ರಿ, ನಾವು ಇನ್ನ ಓದಾರದ್ರಿ ಹುಡ್ರು ಹುಡ್ರು ಮಾಡ್ರ ಮಾಡಿ ಬಂದಿರ್ತಾರ ಅವರೆಲ್ಲ, ನಾವು ಒಂಥರ ಮಾಡಂಗಿಲ್ಲ. ಯಾಕೆ ಬ್ರೋ? ನೋಡ್ರಿ ಈಗ ಈಗೆಲ್ಲ ಮಾಡಿಟ್ಟ ನಾವು ಒಳ್ಳೆನೆ ಚಿನ್ನ ಎಲ್ಲ ಮಾಡಿ ನಾವು ಪಾಪ. ಇವನ ನೋಡ್ರಿ ಅಡಿಗೆ ಭಟ್ಟ, ಅಡಿಗೆ ಮಾಡ್ಯಾರ ಅವ್ರು ನಮ್ಮ ಸಾಗರ ಹುಲ್ಲೂರ್ ಅಂತಂದು. ಕರೆಂಟ್ ಅದು ಹೋಗೋದು ಬರೋದು ಹೋಗೋದು ಬರೋದು ಮಾಡಾದತ್ ಬಿಟ್ರಿ ಅದು. ಇವತ್ತು ಯಾಕ ನಮ್ದು ನಸೀಬು ಗಾಂಡು ಐತಿ ಇವತ್ತ. ಗಾಂಡು ನಸೀಬ್ ಇದ್ದಾಗ ಪಾಂಡುನ ಏನು ಮಾಡೋಕ್ಕಾಗಲ್ಲ ನೋಡ್ರಿ. ಇವಾಗ ಅಡಿಗೆ ಮಾಡ್ತಾನ ನೋಡಿ.
ತಡಿಲ್ಲ.
ಹಾ, ಒಳ್ಳೆಣ್ಣೆ ಹಾಕ್ಬೇಕು. ಒಳ್ಳೆಣ್ಣೆ ಹಾಕಿದ ನಂತರ ಮತ್ತೇನಾಗ್ತಪ್ಪ, ಉಳ್ಳಾಗಡ್ಡಿ ಹಾಕ್ತೀನಿ ಈಗ. ನೋಡ್ರಿ ನೋಡ್ರಿ ಹಾಕೋ ಸ್ಟೈಲ್ ನೋಡ್ರಿ, ಒಳ್ಳೆಣ್ಣೆ ಹಾಕೋ ಸ್ಟೈಲ್ ನೋಡ್ರಿ, ಒಳ್ಳೆಣ್ಣೆ ಅಡಿಗೆನೆ ಹಾಕೋ ಸ್ಟೈಲ್. ಏ ಅದನ್ನ ಲೈಟ್ ಹಚ್ಚಿರೋ ಯಾಕ? ಲೈಟ್ನಾಗ ಜೀವನ ಮಾಡ್ಬೇಕು. ನಮ್ಗೇನು ಸ್ವಾತಂತ್ರ್ಯ ಸಿಕ್ಕತ್ತಿ? ಸ್ವಾತಂತ್ರ್ಯ ಕೊಡ್ಸಾರ, ಕತ್ಲಾಗ ಜೀವನ ಮಾಡಂಗಿಲ್ಲ, ಬೆಳಕ್ನಾಗ ಜೀವನ ಮಾಡ್ಬೇಕು. ಹೌದಲ್ರಿ? ನಮ್ಗ ನೋಡತ್ತಾರ ಕಮೆಂಟ್ ಮಾಡ್ರಿ ನೀವು. ಸ್ವಾತಂತ್ರ್ಯ ಕೊಟ್ಟಾರ ಇಲ್ರಿ ನಮಗ? ನಮ್ ಡಾಕ್ಟ್ರ ಮಾತಾಡುವ, ಡಾಕ್ಟ್ರ ಮಾತಾಡ. ಏನ್ರ ಒಂದು ಕಂಟೆಂಟ್ ಕೊಡ್ರಿ, ಕಾಮಿಡಿ ಮಾಡ್ರಿ, ಏನ್ರ ಮಾಡ್ರಿ, ಒಟ್ಟು ನಮಗ ನಡೀತೈತೆ. ನಮಗ್ ನೋಡೋ ಅಂತಾರ ಯಾರ ಅಂತಾರ ಏನಿಲ್ಲ. ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಹಾಕಿದ ನಂತರ ಹಿಂಗೆ ಕಡ್ಯಾಡ್ಸ್ಬೇಕು, ಹಿಂಗೆ ಕಡ್ಯಾಡ್ಸ್ಬೇಕು ನೋಡ್ರಿ.
ತಗೋ.
ಇವೆಲ್ಲ ಮಿಕ್ಸ್ ಆಗ್ಬೇಕು. ಇವೆಲ್ಲ ಒಂದ್ ಸ್ವಲ್ಪ ಖಾರ ಬರ್ಬೇಕು, ಒಂದ್ ಸ್ವಲ್ಪ ಸುಡ್ಬೇಕು ಇವು ಎಣ್ಣೆಗ. ನೋಡ್ರಿ ಮಾಡ್ತಾನ ನೋಡ್ರಿ, ಎಲ್ಲ ಮಾಡ್ತಾನ ಅಡಿಗೆ ಭಟ್ಟ. ಕಮೆಂಟ್ ಮಾಡ್ರಿ, ಯಾರಿಗೆ ಚಿಕನ್ ಉಣ್ಬೇಕು ಅನ್ಸುತ್ತ ಕಮೆಂಟ್ ಮಾಡ್ರಿ. ನಮ್ಮೂರಿಗೆ ಬಂದು ಒಮ್ಮೆ ಊಟ ಮಾಡ್ರಿ.
ಅರ್ಧ ಕೆಜಿ ಖಾರ ಹಾಕಿ ಅಂತ ಹೇಳು.
ಅರ್ಧ ಕೆಜಿ ಖಾರ ಹಾಕಿದ್ ಬಿಡ್ರಿ ಅದಕ್ಕೆ. ಪದ್ಧತಿ ಸರಿ ಹಾಕಿವಿ ಈಗೆಲ್ಲ. ಮತ್ತೆ ಮತ್ತೆ ಪದ್ಧತಿ ಸರಿ ಉಣ್ಬೇಕಲ್ಲ, ಒಮ್ಮೆ ಒಮ್ಮೆ ಮಾಡಾಕತ್ತಾರ ಎಲ್ಲ ಪದ್ಧತಿ ಸರಿ ಮಾಡ್ಬಿಡ್ರಿ ಇವರೆಲ್ಲ ಅಜ್ಜರ ಇವರೆಲ್ಲ.
ತಡಿಯ ಬಾಳ.
ಕಮೆಂಟ್ ಮಾಡ್ರಿ ಯಾರು ಎಲ್ಲಿಂದ ನೋಡಾತ್ರಿ. ಗುಲ್ಬರ್ಗದಿಂದ ಅಂತಂದ್ರೆ ವಾಸು ವಾಸು. ಮತ್ತೆ ಯಾರು ಎಲ್ಲಿಂದ ನೋಡಾತ್ರಿ ಕಮೆಂಟ್ ಮಾಡ್ರಿ.
ಬೈ, ತಗೋ ಬೈ ಇದನ್ನ.
ತೆಗ್ದೀನಿ, ನಾನು ತೆಗ್ದೀನಿ. ನಾವು ಇದನ್ನ ಮಾಡ್ತೀವಪ್ಪ, ಹೆಲ್ಪ್ ಮಾಡಮ್ಮ ಎಲ್ಲರಿಗೂ. ನೋಡ್ರಿ ಇವರೆಲ್ಲ ಅಡುಗೆ ಮಾಡ್ತಾರೆ ನೋಡ್ರಿ ಇವೆಲ್ಲ. ಕರೆಂಟ್ ಅದು ಹೋಗೋದು ಬರೋದು ಹೋಗೋದು ಬರೋದು, ಮತ್ತೆ ನಮ್ಮ ಮನೆ ಬರೋ ಏನು ಇದಾಯ್ತು ಏನು ಏನು ಗೊತ್ತಿಲ್ಲ. ಅದು ನಶೀಬ್ ನಶೀಬ್ ಗಂಡೋಯ್ತು ಅಂತ. ಹನುಮಂತರ್ ಬಂದಾರ್ತಾರ್ರಿ ಅಲ್ಲಿ. ಹನುಮಂತರ್ ತೋರಿಸ್ತೀವಿ ಎಲ್ಲ. ಲೋಕಾಪುರದಿಂದ ಬಂದಾರ್ರಿ ಹನುಮಂತರ್ ಇವತ್ತು ಪಾರ್ಟಿಗೆ ಅಂತಂದು. ಲೋಕಾಪುರದಿಂದ ಬಂದಾರ ನೋಡ್ರಿ ಅವ್ರೆಲ್ಲ ಪಾರ್ಟಿಗೆ ನಮ್ಮ ಕಡೆ. ಅಲ್ಲಿ ನೋಡ್ರಿ, ಅವನ ಲೋಕಾಪುರದಿಂದ ಬಂದೇನ್ರಿ ಅವ ಪಾರ್ಟಿಗೆ.
ಟಾಚ್ ದೋಸ್ತ್.
ನಾ ಅಂತ ಗೊತ್ತಿದ್ದೀನಿ ನಿಮ್ಗೆ ಯಾರು ಅನ್ನೋದು, ಆದರೂ ಒಮ್ಮೆ ಹೇಳ್ಬೇಕಲ್ಲ. ನಾನು ನಿಮ್ಮ ಪ್ರೀತಿಯ SRS Sarakara yallu. SRS ಅನ್ನೋದು ಒಂದು ಬ್ರ್ಯಾಂಡ್ ಐತ್ರಿ, ಅದ ಗೊತ್ತೈತೆ ನಿಮ್ಗೆ. ಲಾಂಗ್ ಫಾರ್ಮ್ ಹೇಳ್ತೀನಿ ರೀ, ಆದ್ರೆ ಈಗ ಇಷ್ಟು ಜಲ್ದಿ ಹೇಳಂಗಿಲ್ಲ, ಅದು ಹೇಳ್ತೀನಿ.
ಖಾಲಿ ಅಲ್ರಿ, ಖಾಲಿ ಅಲ್ರಿ ಈಗ.
ಖಾಲಿ ಅದೀನಿ, ಆದ್ರೆ ಇನ್ನೂ ಯಾರು ಕೇಳಿಲ್ಲ SRS ಅಂದ್ರೆ ಏನಂತಂದು. ಹೇಳ್ತೀನಿ ಒಟ್ಟು.
SRS ಸರ್ಕಾರ.
ಹ್ಞೂ.
ನಮ್ಗೆ ಗೊತ್ತು, ನಿಮಗೆ ಗೊತ್ತಿಲ್ಲ ಅದು. ಹೇಳ್ತಲ್ಲ ಅವ.
ಹೇಳ್ತೀನಿ ಹೇಳ್ತೀನಿ, ಇನ್ನೂ ಹೇಳಂಗಿಲ್ಲ. ಒಬ್ಬೊಬ್ರಿಗೆ ಹೇಳಿ ನಾಗಲಿಗೆ ಆದ್ರೆ ಹಿಂಗೆ ಲೈವ್ ಬಂದ್ಮ್ಯಾಗ ಒಮ್ಮೆ ಹೇಳಿಲ್ಲ, ಹೇಳ್ತೀನಿ. ಐತಿ ಈ ಸನೇದ್ರಾಗ ಒಟ್ಟು ಯಾರು ಕೇಳಿದ್ರ ಅಂದ್ರೆ ಹೇಳ್ತೀನಿ ನೋಡಿ, ಇವತ್ತು ಹೇಳ್ಬಿಡ್ತೀನಿ.
ಬಾಯ್, SRS ಸರ್ಕಾರ, SRS ಅಂದ್ರೆ ಏನು ಬಾಯ್? SRK ಅಂದ್ರೆ, SRSK ಅಂದ್ರೆ ಏನು?
SRS. SRS.
SRSK ಅಂದ್ರೆ ಏನು? ನಿಮ್ಮ ಸರ್ಕಾರ.
ಸರ್ಕಾರ. SRS ಅಂದ್ರ ಶ್ರೀ ರಾಮ ಸೇನಾ.
ಹಾ, ಫೈನಾನ್ಸ್.
ಶ್ರೀರಾಮ್ ಸೇನಾ ಫೈನಾನ್ಸ್ ಅಲ್ಲದ, ಶ್ರೀರಾಮ್ ಸೇನಾ ಸರ್ಕಾರ ಅಂದ್ರೆ ಒಂದು ನಮ್ಮದೇ ಒಂದು.
ಬರಪ್ಪ. RSS ಪಥಸಂಚಲನ ಐತಿ ನೋಡಿ, ಓಕೆನಾ?
ಹೋಗೋಣಲ್ಲ.
ಡ್ರೆಸ್ ಅದಾವ ನೀನು?
ನಾನು ಮಾನ್ಯ ಕರೆದ್ರ ಬಿಡು ಗದಗಿನಾಗ, ಮತ್ತೆ ಇಲ್ಲಿ ಇದ್ನಲ್ಲ ಊರಾಗ.
ಈಗ ಬಾಲ್ಕೋಟೆ ಅದಾವ ನೋಡು, ಇದು ಗದಗ, ಇದು ಬದಾಮಿ ಅದಾವ 26ಕ್ಕೆ. ಓಕೆನಾ ಅಂದ್ರೆ ಹೇಳು.
ಏ, ನಾಲ್ಕು ನಾಲ್ಕು ಏನು ಮಾಡ್ತೀವಿ ನಾವು?
ನಮ್ಮ ಅಜ್ಜಾರ್ ಹೋಗ್ತಾರ ಅವ್ರು, ಪ್ರವೀಣ್ ಅವ್ರು.
ಆ ಅಜ್ಜಾರ್ದು ಗೋಳದ ಗುಡ್ಡದ ಶಾಖೆ ಐತಲ್ಲ ಅವ್ರದ್ದು.
ಅಲ್ಲ, ನೀವು ಓಕೆನಾ ಅಂದ್ರೆ ಹೇಳು.
ಇಲ್ಲ ಇಲ್ಲ.
ಕರ್ಕೊಂಡು ಹೋಗ್ತಾನ. ಡ್ರೆಸ್ ತಗೋತೇನ?
ಹೌದು, ತೊಗೋಬೇಕು. ಅವ್ ಡ್ರೆಸ್ ತೊಗೋಬೇಕು.
ಬದಾಮಿ ಸಿಗ್ತಾವ ಮತ್ತೆ ತೊಗೊಂಡ್ ಅಂದ್ರೆ ಹೇಳ. ಪೂರಾ ಬಾಗಲಕೋಟೆ ಒಂದು.
ಆಯ್ತಾಯ್ತು, ಸರಿ ಸರಿ, ಮತ್ತೆ ಸಿಗ್ತೇನೆ, ಮತ್ತೆ ಸಿಗ್ತೀನಿ. ನಾನೇ ನಿಮ್ಮ ಪ್ರೀತಿ SRS Sarakara yallu. ನಮ್ಮ ಹುಡ್ರೆಲ್ಲ ಚಿಕನ್ ಮಾಡ್ತೇವೆ ನಾವು ಈಗ ಹೆಲ್ಪ್ ಮಾಡೋರಿಗೆ. ಮತ್ತೆ ಇಷ್ಟ ಲೈವ್ ಕುಂತ್ರ ಏನೋ ಕೆಲಸ ಆಗಲ್ಲ. ಯಾರು ಕಮೆಂಟ್ ಹಾಕೊಲ್ರಿ ಅದಕ್ಕೆ. ಏ ಅಗ್ರಗ್ ಹಾಕ್ರು. ಯವ್ವ, ಹಾಕಿರ್ ನೋಡ್ರಿ, ಹಾಕಿರ್ ನೋಡ್ರಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡ್ರಿ ಈಗ. ಏ ಸೌಂಡ್ ಕಮ್ಮಿ ಸೌಂಡ್ ಕಮ್ಮಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡ್ರಿ.
ಇಲ್ಲ.
ಆಯ್ತು, ಓಕೆ, ಸರಿ, ಮತ್ತೆ ಸಿಗ್ತೀನಿ. ಎಲ್ಲರಿಗೂ tata, bye bye, good night, sweet dreams. Okay, good night, good night. ಮತ್ತೆ ಸಿಗ್ತೀನಿ. ಇಷ್ಟೊತ್ತನ ಜಾಯ್ನ್ ಆಗಿದ್ದಕ್ಕೆ thanks, ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ಮತ್ತೊಮ್ಮೆ.
ಮತ್ತೆ ಸಿಗೋಣ. ನಿಮ್ಮ.